ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಕಬಡ್ಡಿ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ. ಆವರಣದಲ್ಲಿ ಕೊಟ್ಟಿರುವ ಪದಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ. ಮೊದಲನೇ ಬಿಟ್ಟ ಸ್ಥಳ, ಯುವ ಶಕ್ತಿಯನ್ನು ಒಗ್ಗೂಡಿಸಲು ಕಬಡ್ಡಿಯನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ಬಳಕೆಗೆ ತಂದವರು ಡ್ಯಾಶ್. ಉತ್ತರ ಬಾಲಗಂಗಾಧರ ತಿಲಕ್ರವರು. ಎರಡನೇ ಬಿಟ್ಟ ಸ್ಥಳ ನೋಡಿ. ಫೆನ್ವೆಲ್ನಲ್ಲಿ ನಡೆದ ವಿಶ್ವಕಪ್ ಪಂದ್ಯಾಟದಲ್ಲಿ ಭಾರತದ ಪುರುಷರ ತಂಡವು ಡ್ಯಾಶ್ ಸ್ಥಾನ ಪಡೆಯಿತು. ಉತ್ತರ ಪ್ರಥಮ ಸ್ಥಾನ ಪಡೆಯಿತು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. ಮೊದಲನೇದಾಗಿ ಏಕಲವ್ಯ ಪ್ರಶಸ್ತಿ. ಉತ್ತರ ಕರ್ನಾಟಕ ಸರ್ಕಾರ. ಏಕಲವ್ಯ ಪ್ರಶಸ್ತಿ ಕರ್ನಾಟಕ ಸರ್ಕಾರ. ಎರಡನೇದಾಗಿ ಕರ್ನಾಟಕದ ಆಟಗಾರ್ತಿ. ಉತ್ತರ ಮಮತಾ ಪೂಜಾರಿ. ಕರ್ನಾಟಕದ ಆಟಗಾರ್ತಿ ಮಮತಾ ಪೂಜಾರಿ. ಮೂರನೇದಾಗಿ ಗಂಡುಗಲಿಗಳ ಕ್ರೀಡೆ. ಉತ್ತರ ಕಬಡ್ಡಿ. ಗಂಡುಗಲಿಗಳ ಕ್ರೀಡೆ ಕಬಡ್ಡಿ. ನಾಲ್ಕನೇದಾಗಿ ಅರ್ಜುನ್ ಪ್ರಶಸ್ತಿ ಪ್ರಕಟಣೆ. ಉತ್ತರ ಸಾವಿರದ ಒಂಬೈನೂರ ಅರವತ್ತೊಂದು. ಅರ್ಜುನ್ ಪ್ರಶಸ್ತಿ ಪ್ರಕಟಣೆ ಸಾವಿರದ ಒಂಬೈನೂರ ಅರವತ್ತೊಂದು. ಐದನೇದಾಗಿ ಬೀಚ್ ಕಬಡ್ಡಿ. ಉತ್ತರ ಸಮುದ್ರ ತೀರದ ಕ್ರೀಡೆ. ಬೀಚ್ ಕಬಡ್ಡಿ ಸಮುದ್ರ ತೀರದ ಕ್ರೀಡೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಭಾರತ ಸರ್ಕಾರವು ಅರ್ಜುನ ಪ್ರಶಸ್ತಿಯನ್ನು ಯಾರಿಗೆ ನೀಡುತ್ತಾರೆ? ಉತ್ತರ, ಭಾರತ ಸರ್ಕಾರವು ಅರ್ಜುನ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪ್ರಕಟಿಸಿತು. ಈ ಪ್ರಶಸ್ತಿಯನ್ನು ಉತ್ತಮ ಸಾಧನೆ ತೋರಿದ ಕ್ರೀಡಾಪಟುಗಳಿಗೆ ನೀಡುತ್ತಾರೆ. ಪ್ರಶ್ನೆ ಎರಡು, ಏಕಲವ್ಯ ಪ್ರಶಸ್ತಿ ಪಡೆದ ಮೂವರು ಕಬಡ್ಡಿ ಕ್ರೀಡಾಪಟುಗಳು ಹಾಗೂ ಅವರ ಸಾಧನೆಗಳನ್ನು ತಿಳಿಸಿ. ಉತ್ತರ, ಏಕಲವ್ಯ ಪ್ರಶಸ್ತಿ ಪಡೆದ ಕಬಡ್ಡಿ ಕ್ರೀಡಾಪಟುಗಳು. ಮೊದಲನೇದಾಗಿ ಸಿ ಹೊನ್ನಪ್ಪನವರು. ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಬಡ್ಡಿ ಕ್ರೀಡೆಯಲ್ಲಿ ಭಾಗವಹಿಸಿ ಚಿನ್ನದ ಪದಕ ಪಡೆದಿದ್ದಾರೆ. ಇವರಿಗೆ ಅರ್ಜುನ ಪ್ರಶಸ್ತಿ ದೊರೆತಿದೆ. ನೆಕ್ಸ್ಟ್ ಎರಡನೇದಾಗಿ ಬಿ ಸಿ ರಮೇಶ್ ರವರು. ಇವರು ಏಷ್ಯನ್ ಕ್ರೀಡಾಕೂಟದ ಕಬಡ್ಡಿ ಪಂದ್ಯದಲ್ಲಿ ಸ್ವರ್ಣ ಪದಕ ಗೆದ್ದರು. ಇವರಿಗೆ ಅರ್ಜುನ್ ಪ್ರಶಸ್ತಿಯು ದೊರೆತಿದೆ. ಮೂರನೇದಾಗಿ ಮಮತಾ ಪೂಜಾರಿಯವರು. ಇವರು ಎರಡು ಸಾವಿರದ ಹನ್ನೆರಡರ ದಕ್ಷಿಣ ಏಷ್ಯನ್ ಕಬಡ್ಡಿಯಲ್ಲಿ ಚಿನ್ನದ ಪದಕ ಗೆದ್ದರು. ಇವರಿಗೆ ಅರ್ಜುನ ಪ್ರಶಸ್ತಿ ದೊರೆತಿದೆ. ಪ್ರಶ್ನೆ ಮೂರು, ಕಬಡ್ಡಿ ಆಟಗಾರರ ಗುಣಲಕ್ಷಣಗಳನ್ನು ತಿಳಿಸಿ. ಉತ್ತರ, ಕಬಡ್ಡಿ ಆಟಗಾರರ ಗುಣಲಕ್ಷಣಗಳು: ದೈಹಿಕವಾಗಿ ಸದೃಢನಾಗಿರಬೇಕು, ಚಾಕಚಕ್ಯತೆಯನ್ನು ಹೊಂದಿರಬೇಕು, ತಂತ್ರಕ್ಕೆ ಪ್ರತಿತಂತ್ರವನ್ನು ಅಳವಡಿಸುವ ಸಾಮರ್ಥ್ಯ ಹೊಂದಿರಬೇಕು, ನಾಯಕತ್ವ, ಕಷ್ಟ ಸಹಿಷ್ಣುತೆ ಹಾಗೂ ಸಹನಾ ಶಕ್ತಿ ಹೊಂದಿರಬೇಕು, ಹೊಂದಾಣಿಕೆ ಸ್ವಭಾವ ಹೊಂದಿರಬೇಕು, ಸಮಯ ಪ್ರಜ್ಞೆ ಇರಬೇಕು, ಜಾಗೃತ ಮನಸ್ಸನ್ನು ಹೊಂದಿರಬೇಕು, ಎದುರಾಳಿ ಆಟಗಾರರೊಂದಿಗೆ ಗೌರವಯುತವಾಗಿ ಗೌರವಯುತವಾಗಿ ನಡೆದುಕೊಳ್ಳಬೇಕು. ನಾಲ್ಕನೇ ಹೆಡ್ಡಿಂಗ್ ನೋಡಿ ಮಕ್ಕಳ, ಟಿಪ್ಪಣಿ ಬರೆಯಿರಿ. ಮೊದಲನೇದಾಗಿ ಅರ್ಜುನ ಪ್ರಶಸ್ತಿ. ಇದು ಭಾರತ ಸರ್ಕಾರದಿಂದ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕ್ರೀಡೆಗಳಲ್ಲಿನ ಉತ್ತಮ ಸಾಧಕರನ್ನು ಗುರುತಿಸಲು ಸ್ಥಾಪಿಸಿರುವ ಪ್ರಶಸ್ತಿ. ಈ ಪ್ರಶಸ್ತಿಯು ಈ ಪ್ರಶಸ್ತಿಯು ರೂಪಾಯಿ ಹದಿನೈದು ಲಕ್ಷ ನಗದು, ಒಂದು ಸನ್ನದು ಹಾಗೂ ಅರ್ಜುನನ ಕಂಚಿನ ಪ್ರತಿಮೆಯನ್ನು ಒಳಗೊಂಡಿರುತ್ತದೆ. ಎರಡನೇ ಟಿಪ್ಪಣಿ ನೋಡಿ ಮಕ್ಕಳ, ಏಕಲವ್ಯ ಪ್ರಶಸ್ತಿ. ಇದು ಕರ್ನಾಟಕ ಸರ್ಕಾರದಿಂದ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಕ್ರೀಡೆಗಳಲ್ಲಿನ ಉತ್ತಮ ಸಾಧಕರನ್ನು ಗುರುತಿಸಲು ಸ್ಥಾಪಿಸಿರುವ ಪ್ರಶಸ್ತಿ. ಈ ಪ್ರಶಸ್ತಿಯು ರೂಪಾಯಿ ಎರಡು ಲಕ್ಷ ನಗದು, ಒಂದು ಸನ್ನದು ಮತ್ತು ಏಕಲವ್ಯನ ಕಂಚಿನ ಪ್ರತಿಮೆಯನ್ನು ಒಳಗೊಂಡಿರುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಸಂದರ್ಭಗಳಲ್ಲಿ ನಿಮ್ಮ ನಿರ್ಣಯಗಳನ್ನು ತಿಳಿಸಿ. ಮೊದಲನೇದಾಗಿ, ಆಟ ನಡೆಯುತ್ತಿರುವಾಗ ಎದುರಾಳಿ ಆಟಗಾರ ಉದ್ದೇಶಪೂರ್ವಕವಾಗಿ ರೈಡರ್ನನ್ನು ಅಂಕಣದಿಂದ ಹೊರಗೆ ತಳ್ಳುತ್ತಾನೆ. ಇದಕ್ಕೆ ಉತ್ತರ, ರೈಡರ್ನ ತಂಡಕ್ಕೆ ಒಂದು ಅಂಕ ನೀಡುವುದು. ಎರಡನೆಯದಾಗಿ, ದಾಳಿಗಾರನು ಎದುರಾಳಿಯ ಅಂಕಣದಿಂದ ಎದುರಾಳಿಯನ್ನು ಮುಟ್ಟಿ ಕ್ಯಾಂಟನ್ನು ನಿಲ್ಲಿಸುತ್ತಾನೆ. ಇದಕ್ಕೆ ಉತ್ತರ, ಎದುರಾಳಿ ತಂಡಕ್ಕೆ ಒಂದು ಅಂಕ ನೀಡುವುದು. ಮೂರನೇದಾಗಿ, ದಾಳಿಗಾರನು ಚೈನ್ ಅಂದರೆ ಸರಪಳಿ. ಚೈನ್ ಹಿಡಿತದಿಂದ ನುಸುಳಿಕೊಂಡು ಸರಿಯಾದ ಕ್ಯಾಂಟೀನೊಂದಿಗೆ ಮಧ್ಯರೇಖೆಯನ್ನು ಮುಟ್ಟುತ್ತಾನೆ. ಇದಕ್ಕೆ ಉತ್ತರ, ದಾಳಿಗಾರನ ತಂಡಕ್ಕೆ ಎರಡು ಅಂಕಗಳನ್ನು ನೀಡುವುದು. ಮಕ್ಕಳ, ಇಲ್ಲಿಗೆ ಕಬಡ್ಡಿ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.